ಇನೋವಾ ಕ್ರಿಸ್ಟಾ ಪ್ರೈಸಿಂಗ್ ಕೊಡ್ತೀನಿ, ಡೆಲ್ಲಿ HR ಇಮೇಜ್ನಲ್ಲಿ ಸಿಗಬಾರ್ದು. ಅರ್ಬನ್ ಕ್ರೂಸರ್ ನೋಡ್ತಾ ಇದ್ದೀರಾ, ಸೇಮ್ ಬ್ರೀಜಾ ತರ, ಅದನ್ನು 21 model, limited edition, button start, XL6 ನೋಡ್ತಾ ಇದ್ದೀರಾ, ಕರ್ನಾಟಕ ವೆಹಿಕಲ್, ಅದನ್ನು ಆಲ್ಫಾ ಟಾಪ್ ಎಂಡ್ ವೆಹಿಕಲ್ ನೋಡ್ತಾ ಇದ್ದೀರಾ, automatic push button start ಗಾಡಿ ನೋಡ್ತಾ ಇದ್ದೀರಾ. ಸರ್, ಇನೋವಾ ನೋಡ್ತಾ ಇದ್ದೀರಾ, ಕರ್ನಾಟಕ ಅದನ್ನು ಗಾಡಿ ಕ್ಲಾಸ್ ಗಾಡಿ ಇರುವ ಇನೋವಾ ಅದು. ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ಬನ್ನಿ. ಈ ಗಾಡಿ ಡೈರೆಕ್ಟ್ ಆಗಿ ನಿಮ್ಮ ವೀಕ್ಷಕರಿಗೆ ಡೈರೆಕ್ಟ್ ಆಗಿ ಮಾರ್ಕೆಟ್ನಲ್ಲಿ 13-14 ಲಕ್ಷದಿಂದ ಕಮ್ಮಿ ಇಲ್ಲ. 10 ಲಕ್ಷನೂ ಬೇಡ, 9 ಲಕ್ಷಗೆ, ಬರೀ 9 ಲ್ಯಾಕ್ಗೆ ಕೊಡ್ತೀನಿ. ಕುಶಾಕ್ ಇದು ಯಾವ್ದು ಹೇಳಿ? ಸೊ ಸ್ಕೋಡಾ ಕುಶಾಕ್ ಸನ್ರೂಫ್ ಸಮೇತ ಬರುತ್ತೆ ನೋಡಿ. ಸನ್ರೂಫ್ನು ಇದೆ ಈ ಗಾಡಿನಲ್ಲಿ. ಸನ್ರೂಫ್ ಸಮೇತ ಬರೋದು 2021 ಮಾಡಲ್ದು, 2021 ಮಾಡಲ್ದು ಗಾಡಿ ನೋಡಿದ ತಕ್ಷಣ ಇಷ್ಟಪಡ್ಕೊಳ್ಬೇಕು ಸರ್. 19 ಮಾಡಲ್ದು ಡೀಸೆಲ್ ಗಾಡಿ, 25 ಮೈಲೇಜ್ ಬರುವ, ಅದನ್ನು ಆಟೋಮೆಟಿಕ್. ಸರ್, ನಮ್ಮ ಮೊದಲೇ ಗಾಡಿ ಯಾವುದು ಹೇಳಿ? ಇನೋವಾ ಕ್ರಿಸ್ಟಾ. ಇನೋವಾ ಕ್ರಿಸ್ಟಾ ಪ್ರೈಸಿಂಗ್ ಕೊಡ್ತೀನಿ, ಡೆಲ್ಲಿ HR ಇಮೇಜ್ನಲ್ಲಿ ಸಿಗಬಾರ್ದು ಆ ಪ್ರೈಸಿಂಗ್ನಲ್ಲಿ. 18 ಮಾಡಲ್, ಸಿಂಗಲ್ ಓನರ್. ಯಾವ ಮಾಡಲ್ ಹೇಳಿ? ಸಿಂಗಲ್ ಓನರ್, ಎಲ್ಲ ಟಾಪ್ ಎಂಡ್ ವೆಹಿಕಲ್, ಎಲ್ಲ power window, power steering, AC, air bag, ABS, mag leathers ಎಲ್ಲ ಇರುವ ಗಾಡಿ. ಈ ಗಾಡಿ ಬರೀ ಎಷ್ಟ್ಗೆ ಕೊಡ್ತೀನಿ ಹೇಳಿ? 11,90,000. ಮಾರ್ಕೆಟ್ನಲ್ಲಿ 17-18 ಲ್ಯಾಕ್ಸಿಂದ ಕಮ್ಮಿ ಇಲ್ಲ. 11,90,000ಗೆ ಯಾವ ಥರ ಇದೆ ಗಾಡಿ ತೋರಿಸ್ಕೊಳ್ಳಿ ಸರ್. ಗಾಡಿ ತುಂಬ ಜೆನ್ಯೂನ್ ಇದೆ ನೋಡಿ. ಗಾಡಿನಲ್ಲಿ air bag, ABS, mag wheel, leather seat, defogger, steering control ಎಲ್ಲ ಇದೆ. ಪರ್ಲ್ ವೈಟ್ ಕಲರ್ದು ಗಾಡಿ, ಟಚ್ ಸ್ಕ್ರೀನ್ ಸಿಸ್ಟಮ್ ಸಮೇತ ಇದೆ ಗಾಡಿ. ಗಾಡಿ ಬಗ್ಗೆ ಮಾತಾಡೋದು ಅವಶ್ಯಕತೆನೇ ಇಲ್ಲ. ಈ ಗಾಡಿ ಎಷ್ಗೆ ಕೊಟ್ಬಿಡ್ತೀನಿ ಹೇಳಿ? ಡೈರೆಕ್ಟಾಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡ್ರೆ ಬರೀ 11,90,000ಗೆ ಇನೋವಾ ಕ್ರಿಸ್ಟಾ 18 ಮಾಡೋದು ಸಿಂಗಲ್ ಓನರ್ ವೆಹಿಕಲ್ ಕೊಡ್ತೀನಿ ಸರ್. ಸರ್, ಅರ್ಬನ್ ಕ್ರೂಸರ್ ನೋಡ್ತಾ ಇದ್ದೀರಾ, ಸೇಮ್ ಬ್ರೀಜಾ ತರ, ಅದನ್ನು 21 model, limited edition, button start, dual tone, ಕಂಪ್ನಿಯಿಂದ dual tone colour ಬರೋದು. ಈ ಗಾಡಿ top end vehicle, push button start ಸಮೇತ ಬರೋದು. ಎಲ್ಲ four power window, power steering, AC, air bag, ABS, mag wheel, leather seat ಎಲ್ಲ ಇದೆ. ಕರ್ನಾಟಕ ವೆಹಿಕಲ್ ಇದು. ಯಾವ ಯಾವ ವೆಹಿಕಲ್ ಹೇಳಿ? ಕರ್ನಾಟಕ ವೆಹಿಕಲ್. ನಿಮಗೆ DL HR ನಲ್ಲಿ ಸಿಗಬಾರ್ದು. ಕರ್ನಾಟಕ, ಪ್ಯೂರ್ ಕರ್ನಾಟಕ ವೆಹಿಕಲ್. ಎಷ್ಗೆ ಕೊಡ್ತೀನಿ ಹೇಳಿ? ಮಾರ್ಕೆಟ್ನಲ್ಲಿ ಇನ್ನೂ ತನಕ ಯಾರು ಕೊಟ್ಟಿರಬಾರ್ದು, ಕೊಡಲ್ಲ, ಚಾನ್ಸ್ನೂ ಇಲ್ಲ, ಸಾಧ್ಯನೂ ಇಲ್ಲ. 21 ಮಾಡಲ್ 6.5 ಲಕ್ಷಗೆ, 6,50,000ಗೆ 2021 Urban Cruiser, 19 lakh ಗಾಡಿ 6.5 ಲಕ್ಷ ಕೊಡ್ತೀನಿ ಸರ್. ಸುಜುಕಿ XL6 ನೋಡ್ತಾ ಇದ್ದೀರಾ, ಕರ್ನಾಟಕ ವೆಹಿಕಲ್, ಅದನ್ನು ಆಲ್ಫಾ ಟಾಪ್ ಎಂಡ್ ವೆಹಿಕಲ್ ನೋಡ್ತಾ ಇದ್ದೀರಾ. Automatic push button start ಗಾಡಿ ನೋಡ್ತಾ ಇದ್ದೀರಾ. ಮಾರ್ಕೆಟ್ನಲ್ಲಿ ಯಾರು ಕೊಟ್ಟಬಾರ್ದು, ಕೊಟ್ಟಿರಬಾರ್ದು, ಆ ಪ್ರೈಸಿಂಗ್ಗೆ ಕೊಡ್ತೀನಿ. ಎಷ್ಗೆ ಹೇಳಿ? ಮಾರ್ಕೆಟ್ನಲ್ಲಿ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. ಈ ಪ್ರೈಸ್ಗೆ ಕೊಟ್ಬಿಟ್ರೆ 1 ಲಕ್ಷ ನನ್ನ ಸೈಡಿಂದ ಕೊಡ್ತೀನಿ ನಿಮಗೆ. ಆ ಪ್ರೈಸ್ಗೆ ಕೊಡ್ತೀನಿ ಈ ಗಾಡಿ. ಎಷ್ಗೆ ಕೊಡ್ತೀನಿ ಹೇಳಿ? XL6 Karnataka vehicle ಎಷ್ಗೆ? ಮಾರ್ಕೆಟ್ನಲ್ಲಿ ಇನ್ನೂ ತಗ ಕೊಟ್ಟಿರಬಾರ್ದು, ಕೊಡಲೇಬಾರ್ದು ಸರ್. 101% ಅಶ್ಯೂರೆನ್ಸ್ ಮಾಡ್ತೀನಿ ಸರ್. ಮಾರ್ಕೆಟ್ನಲ್ಲಿ 14 ಲಕ್ಷ ಇದೆ. 13 ಲಕ್ಷನೂ ಬೇಡ, 14ನೂ ಬೇಡ, 11ನೂ ಬೇಡ, 10 ಲಕ್ಷನೂ ಬೇಡ, ಒಂಬತ್ತುವರೆನೂ ಬೇಡ, ಒಂಬತ್ತು ಕಾಲ್ಗೆ, 9,25,000ಗೆ, 9,25,000ಗೆ. ಯಾವುದು ಹೇಳಿ? XL6, ಅದನ್ನು 2020 model, Alpha limited edition vehicle ಕೊಡ್ತೀನಿ ಸರ್, ಇನೋವಾ ನೋಡ್ತಾ ಇದ್ದೀರಾ ಕರ್ನಾಟಕ ಅದೂ ಗಾಡಿ ಕ್ಲಾಸ್ ಗಾಡಿ ಇರುವ ಇನೋವಾ ಅದೂ ಸರ್. ಆಚೆ ಕಡೆದು ಗಾಡಿ ಸಿಗ್ಬಾರ್ದು. DL HR MH ಹೇಳ್ತಾ ಇದ್ದೀನಿ ಅಲ್ಲ, ಆ ಪ್ರೈಸಿಂಗ್ನಲ್ಲಿ ಕರ್ನಾಟಕ ಗಾಡಿ ಕೊಡ್ತೀನಿ. ಯಾವುದು ಹೇಳಿ? ಕರ್ನಾಟಕ, ಪ್ಯೂರ್ ಕರ್ನಾಟಕ ಗಾಡಿ, 16 ಮಾಡಲ್ದು ಇನೋವಾ. ಅದೂ ಎಲ್ಲ four power steering, AC, leather seats ಎಲ್ಲ ಇರುವ ಗಾಡಿ. ಈ ಗಾಡಿ ಇಷ್ಟು ಕ್ಲಾಸ್ ಕಂಡೀಷನ್ ಅಲ್ಲಿರುವ ಈ ಗಾಡಿ ಎಜ್ಗೆ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡ್ರೆ ಎಜ್ಗೆ ಕೊಡ್ತೀನಿ ಹೇಳಿ? ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ಬನ್ನಿ. ಈ ಗಾಡಿ ಡೈರೆಕ್ಟ್ ಆಗಿ ನಿಮ್ಮ ವೀಕ್ಷಕರಿಗೆ ಡೈರೆಕ್ಟ್ ಆಗಿ ಮಾರ್ಕೆಟ್ನಲ್ಲಿ 13-14 ಲಕ್ಷದಿಂದ ಕಮ್ಮಿ ಇಲ್ಲ. 10 ಲಕ್ಷನೂ ಬೇಡ, 9 ಲಕ್ಷಗೆ, ಬರೀ 9 ಲ್ಯಾಕ್ಗೆ ಕೊಡ್ತೀನಿ.
ಸೊ ಬಂಧುಗಳೇ, ನೋಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಕಾರ್ ಬಂದು ನಿಮಗೆ ಇವ್ರ ಹತ್ರ ಸ್ಕೋಡಾ ಕುಶಾಕ್ ಕೂಡ ಇರುತ್ತೆ. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ.
ಸರ್, ಸ್ಕೋಡಾ ಕುಶಾಕ್ ಇದು. ಯಾವುದು ಹೇಳಿ? ಸೊ ಸ್ಕೋಡಾ ಕುಶಾಕ್ ಸನ್ರೂಫ್ ಸಮೇತ ಬರುತ್ತೆ ನೋಡಿ. ಸನ್ರೂಫ್ನು ಇದೆ ಈ ಗಾಡಿನಲ್ಲಿ. ಸನ್ರೂಫ್ ಸಮೇತ ಬರೋದು 2021 ಮಾಡಲ್ದು, 2021 ಮಾಡಲ್ದು, ಪುಷ್ ಬಟನ್ ಸ್ಟಾರ್ಟ್ ಸಮೇತ, top end, air bag, ABS, mag wheel, leather seat, defogger ಎಲ್ಲ ಬರುತ್ತೆ. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಈ ಕುಶಾಕ್ ಮಾರ್ಕೆಟ್ನಲ್ಲಿ ಹೋಗಿ ಎಲ್ಲಾದ್ರೂ ವಿಚಾರಿಸ್ಕೊಳ್ಳಿ, ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 19 ಲಕ್ಷ ಇದೆ ಸರ್, 19 ಲ್ಯಾಕ್ಸ್ ಇದೆ ಈ ಕುಶಾಕ್ ಮಾರ್ಕೆಟ್ನಲ್ಲಿ. ನಾವು ಎಷ್ಟಿಗೆ ಕೊಡ್ತೀರಿ ಹೇಳಿ? ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡ್ರೆ, ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ಬಂದರೆ ಹೆಚ್ಚು ಕಮ್ಮಿಗೆ ಡೈರೆಕ್ಟ್ ಆಗಿ ಬನ್ನಿ ಸರ್. ಮಾರ್ಕೆಟ್ನಲ್ಲಿ 14 ಲ್ಯಾಕ್ಸ್ ಹೇಳ್ತಾರೆ. 13ನು ಬೇಡ, 12ನು ಬೇಡ, 11ನು ಬೇಡ, ಡೈರೆಕ್ಟ್ 10 ಲಕ್ಷಗೆ, ಡೈರೆಕ್ಟ್ 10 ಲ್ಯಾಕ್ಸ್ಗೆ ಕೊಡ್ತೀನಿ ಸ್ಕೋಡಾ ಕುಶಾಕ್.
ಸೊ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ತಾ ಇದ್ದೀರಲ್ಲ, ಕ್ರೆಟಾದಲ್ಲಿ ಸರ್ ನಿಮ್ಗೆ ಒಂದು ಪ್ಯಾನರೋಮಿಕ್ ಸನ್ರೂಫ್ ಗಾಡಿನೇ ಬೇಕು ಅಂತ ತುಂಬಾ ಜನ ಕೇಳ್ತಾ ಇರ್ತೀರಲ್ಲ, ಈ ಗಾಡಿ ಅವ್ರಿಗೋಸ್ಕರ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಸರ್, ಯಾವ ಥರ ಇದೆ? ಮಿಲ್ಕಿ ವೈಟ್ ಕಲರ್ ಗ್ರಿಲ್ ನೋಡಿ, ಟಾಪ್ ಎಂಡ್ ಗಾಡಿ ಇದು. ಪೆನಾರೋಮಿಕ್ ಸನ್ರೂಫ್ ಬರೋದು. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನ್ ನಲ್ಲಿ ಇದೆ ನೋಡಿ sir. Dual tone sunroof panoramic ಅಂದ್ರೆ ಎಲ್ಲ four power steering, AC, air bag, ABS, leather seat, defogger, steering ಮಾಡ್ಕೊಂಡ್ರು ಎಲ್ಲ ಇದೆ. ಗಾಡಿ ತುಂಬ ಎಕ್ಸ್ಟ್ರಾ ಕ್ಲಾಸ್ ಇದೆ, ತುಂಬ ಕ್ಲಾಸಿ ಇದೆ. ಕಷ್ಟ ನೋಡಿದ ತಕ್ಷಣ ಇಷ್ಟಪಡ್ಕೊಂತೀರಾ. ಮಾರ್ಕೆಟಲ್ಲಿ ಇದು ಶೋರೂಮ್ ಪ್ರೈಸ್ 25 ಲ್ಯಾಕ್ಸ್ ಇದು ವೆಹಿಕಲ್. ಡೈರೆಕ್ಟ್ ಆಗಿ 12,50,000ಗೆ, 12.5 ಲಕ್ಷಗೆ ಕೊಡ್ತೀನಿ ಸರ್. ಡೈರೆಕ್ಟ್ ಆಗಿ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 16-17 ಲಕ್ಷ ಹೇಳ್ತಾರೆ, ಬೇಡ, 12.5 ಲಕ್ಷಕ್ಕೆ 25 ಲಕ್ಷ ಪೆನಾರೋಮಿಕ್ ಸನ್ರೂಫ್ ಇರೋದು, ವೈಟ್ ಕಲರ್ದು, ತುಂಬ ಸೈಕ್ ಇದೆ ಸರ್.
ಇದು diesel, petrol sir?
Petrol variant sir ಗಾಡಿ.
Model sir?
Model 2021 ಮಾಡಲ್ದು ಗಾಡಿ. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಪೆಟ್ರೋಲ್ ವೇರಿಯಂಟ್ದು, ಪುಷ್ ಬಟನ್ ಸ್ಟಾರ್ಟ್ದು, panoramic dual tone sunroof ಬರೋ ಗಾಡಿ. ಈ ಗಾಡಿ ಕೊಡ್ತೀನಿ ಬನ್ನಿ ಸರ್ ಫಕರ್ಗೆ.
ನಮಗೆ ಟಾಟಾ ಗಾಡಿನೇ ಬೇಕು ಅಂತ ಕೇಳ್ತಿರಲ್ಲ, ಅವ್ರಿಗೋಸ್ಕರ ಆಟೋಮ್ಯಾಟಿಕ್ ಇರುತ್ತೆ. ಗಾಡಿ ನೋಡ್ತಾ ಇದಿರಲ್ಲ, ತುಂಬಾನೇ neatly maintain, brand new condition ಅಲ್ಲಿ ನಿಮಗೆ ಈ ಗಾಡಿ ಸಿಗ್ತಾ ಇದೆ. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಸರ್, ಗಾಡಿ ಇದು, ಗಾಡಿ ನೋಡಿದ ತಕ್ಷಣ ಇಷ್ಟಪಡ್ಕೊಳ್ಬೇಕು ಸರ್. 19 ಮಾಡಲ್ದು ಡೀಸೆಲ್ ಗಾಡಿ, 25 ಮೈಲೇಜ್ ಬರುವ, ಅದನ್ನು ಆಟೋಮೆಟಿಕ್. ಒಂದು ಕೈ ಕಾಲು ಆರಾಮಾಗಿ ಈ ಥರ ಇಟ್ಕೊಂಡು ಬಿಟ್ಟು ಓಡಿಸ್ಬೇಕು, ಆ ಥರ ಗಾಡಿ ಇದು. ಎಲ್ಲ ನಿಮಗೆ ಟಾಪ್ ಎಂಡ್ ವೆಹಿಕಲ್ ಇದೂ. ಎಲ್ಲ four power steering, AC, leather seat, defogger, steering ಮಾಡ್ಬಿಟ್ರು ಎಲ್ಲ ಬರುತ್ತೆ. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನ್ ಇದೆ. 19 ಮಾಡಲ್, 25 ಮೈಲೇಜ್ ಬರುವ SUV segment sir. ಮಾರ್ಕೆಟ್ನಲ್ಲಿ ಹೋಗಿ ಎಲ್ಲಾದ್ರೂ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 9 ಲಕ್ಷ, ಕಮ್ಮಿ ಅಂದ್ರೂ 8 ಲಕ್ಷ.
ನಮ್ಮ ಹತ್ರ 7 ಲಕ್ಷನೂ ಬೇಡ, 6 ಲಕ್ಷನೂ ಬೇಡ, 5,90,000ಗೆ, 5,90,000ಗೆ, 5,90,000ಗೆ 2019 ಮಾಡಲ್ದು, second owner, diesel vehicle, 25 mileage ಬರುವ ಗಾಡಿ, ಆಟೋಮೆಟಿಕ್, ಅದನ್ನು ಗಾಡಿ ಕೊಡ್ತೀನಿ ಸರ್.
ನೆಕ್ಸ್ಟ್ ಗಾಡಿ ಏನು ನೋಡ್ತಾ ಇದ್ದೀರಾ? ಈ ಗಾಡಿ ಬಂದು ನಿಮಗೆ ಮಹೀಂದ್ರಾ ಥಾರ್, ಅಂದ್ರೆ ನಿಮಗೆ ಹಾರ್ಡ್ ರೂಫ್ ಬರುತ್ತೆ. ಗಾಡಿ ನೋಡ್ತಾ ಇದ್ದೀರಲ್ಲ, ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ. ಮತ್ತೆ ಈ ಗಾಡಿ ಬಂದು ನಿಮಗೆ completely fully top end variant ಇರುತ್ತೆ. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ.
ಸರ್, ಇದು ಟಾಪ್ ಎಂಡ್ ವೇರಿಯಂಟ್. ಟೈರ್ಸ್ ತೋರಿಸಿದ ಯಾವ ಥರ ಇದೆ, ಗಾಡಿ ತೋರಿಸಿದ. ಗಾಡಿ ತುಂಬ ಸೈಕ್ ಆ್ಯಂಡ್ ಎಕ್ಸಲೆಂಟ್ ಕಂಡೀಷನ್ ಇದೆ. ಎಕ್ಸರ್ಸೈಸ್ ಮಾಡ್ತಾ ಇದ್ದಾರೆ ಅವರು ಥಾರ್ ಓಡ್ಸೋಕ್ಕೆ. ಗಾಡಿ ತುಂಬ ಜೆನ್ಯೂನ್ ಇದೆ. ಎಲ್ಲ four power window, power steering, AC, air bag, ABS, mag wheels ಎಲ್ಲ ಬರುತ್ತೆ. ಗಾಡಿ ತುಂಬ ಹಾರ್ಡ್ ಟಾಪ್ ಸಮೇತ top end vehicle, brand new tyre ಇದೆ. ಗಾಡಿ ನೋಡಿ, ಗಾಡಿ 4x4, ಗಾಡಿ ತುಂಬ ಸೈಕ್ ಆ್ಯಂಡ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಇಷ್ಟು ಸೈಕ್ ಆ್ಯಂಡ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇರುವ ಗಾಡಿ. ಈ ಗಾಡಿ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ. ಮಾರ್ಕೆಟ್ನಲ್ಲಿ ಎಲ್ಲಾದ್ರು ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 16,000 ಓಡಿದೆ, 16,000 ಓಡಿರೋ ಗಾಡಿ. ಈ ಗಾಡಿ ಡೈರೆಕ್ಟ್ ಆಗಿ ಮಾರ್ಕೆಟ್ನಲ್ಲಿ ವಿಸಿಟ್ ಮಾಡ್ರಾನೋ ನಿಮಗೆ ಕಮ್ಮಿ ಅಂದ್ರೂ 17 ಲಕ್ಷ, 16 ಲಕ್ಷ ಹೇಳ್ತಾರೆ. ನಮ್ಮ ಹತ್ರ 16 ಲಕ್ಷನೂ ಬೇಡ, 13 ಲಕ್ಷಗೆ, ಡೈರೆಕ್ಟ್ ಆಗಿ 13 ಲ್ಯಾಕ್ಸ್ಗೆ ಥಾರ್ 2021 ಮಾಡಲ್ದು 16,000 ಓಡುವ ಗಾಡಿ ಕೊಡ್ತೀನಿ ಸರ್.
ಸೊ ಅದೇ ತರ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಟೊಯೋಟಾ ಕ್ರಿಸ್ಟಾ ಅದೊಂದು ಇರುತ್ತೆ ಗ್ರೇ ಕಲರ್ ಅಲ್ಲಿ. ಯಾರೆಲ್ಲ ಕ್ರಿಸ್ಟಾನೇ ಬೇಕು ಅಂತ ಕೇಳ್ತಿರಲ್ಲ, ಈ ಗಾಡಿ ಅವ್ರಿಗೋಸ್ಕರ.
ಇಲ್ಲಿ ವೈಟ್ ತೋರಿಸಿ ಸರ್ ಇಲ್ಲಿ.
ಆವಾಗಲೇ ನಿಮ್ಗೆ ವೈಟ್ ಗಾಡಿ ತೋರಿಸಿದೆ.
ವೈಟ್ ಬೇಡ, ಗ್ರೇ ಬೇಕು ಸರ್.
ವೈಟ್ ಗಾಡಿ ಬೇಡ, ಗ್ರೇ ಬೇಕು ಅಂತ ಕೇಳೋರ್ಗೆ ಇದೊಂದಿರುತ್ತೆ.
ಗ್ರೇ ಬೇಕು ಅಂದ್ರೆ ಎರಡೆರಡು ಆಪ್ಷನ್ ಇದೆ. ಇದು ಸಿಂಗಲ್ ಓನರ್, 17 ಮಾಡಲ್ದು. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ತುಂಬ ಕ್ಲಾಸ್ ಕಂಡೀಷನ್ ಅಲ್ಲಿರುವ four power steering, AC, air bag, ABS ಎಲ್ಲ ಇದೆ. HR vehicle with NOC ಸಮೇತ ಕೊಡ್ತೀನಿ. ಮಾರ್ಕೆಟ್ನಲ್ಲಿ ಸರ್ ನೀವು HR, DL ಎಲ್ಲಾದ್ರು ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ. ಎಲ್ಲ ಚಾಚಾನಿನಲ್ಲಿ ಹಾಕಿ ಛಾನ್ ಮಾಡಿಬಿಟ್ರೂ ಈ ಪ್ರೈಸಿಂಗ್ ಸಿಗಲ್ಲ. ಆ ಪ್ರೈಸಿಂಗ್ನಲ್ಲಿ ನಾನು ಕೊಡ್ತೀನಿ. ಇಲ್ಲಿ ಅಲ್ಫಾ ಕಾರ್ಸ್ಗೆ ಡೈರೆಕ್ಟ್ ಆಗಿ ಬನ್ನಿ. ವಸೀಮ್ ಕೊಡ್ತಾರೆ. ನಗೀತಾ ಇದ್ದಾರೆ ನಮ್ಮ ಯೂಟ್ಯೂಬರ್. ನಗೀಲಿ, ನೀವು ನಗಿಬೇಕು. ಆ ಥರನೇ ಆ ಪ್ರೈಸಿಂಗ್ಗೆ ಕೊಡ್ತೀನಿ. ಖುಷಿಯಾಗಿ ತೊಗೊಂಡೋಗ್ಬೇಕು. ಯಾವ ಥರ ಯೂಟ್ಯೂಬರ್ ಖುಷಿಯಾಗಿದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಆ ಥರ ಖುಷಿ ಪಟ್ಟಿ ತೊಗೊಂಡೋಗ್ಬೇಕು. ಈ ಗಾಡಿ ಪ್ರೈಸಿಂಗ್ ಬರೀ 11,90,000, 11,90,000. ಇಂಗ್ಲೀಷ್ನಲ್ಲಿ ಯಾಕೆ ನಾನು ಮಾಡ್ತೀನಿ ಹೇಳ್ತೀನಿ ಅಂದರೆ, ಪಾಪ ಸ್ವಲ್ಪ ತಮಿಳ್ ಅವ್ರು ಇರ್ತಾರೆ, ತೆಲುಗು ಅವರು ಇರ್ತಾರೆ, ಹಿಂದಿ ಅವರು ಇರ್ತಾರೆ, ಮರಾಠಿ ಅವರು ಇರ್ತಾರೆ, ಭಾಳ ಭಾಷಾ ಅವರು ಇರ್ತಾರೆ. ಆ ಕಾರಣಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಸತಿ ರಿಫ್ಲೆಕ್ಟ್ ಮಾಡ್ತೀನಿ ಪ್ರೈಸ್.
ಸೊ ಬಂಧುಗಳೇ, ನೋಡ್ತಾ ಇದ್ರಲ್ಲ, ಹಾಗೆ ನೆಕ್ಸ್ಟ್ ಕಾರ್ ಬಂದು ಇವ್ರ ಹತ್ರ ಅಂದ್ರೆ ರೆನಾಲ್ಟ್ ಡಸ್ಟರ್ ಕೂಡ ಇರುತ್ತೆ. ಅದನ್ನು ಕೂಡ ನಿಮಗೆ ಲೇಟೆಸ್ಟ್ ವೇರಿಯಂಟ್ ವಿತ್ ಅಲಾಯ್ ವೀಲ್ಸ್, ಅಂದ್ರೆ ನಿಮಗೆ ಟಾಪ್ ಎಂಡ್ ವೇರಿಯಂಟ್. ಡೀಟೇಲ್ಸ್ ಕೊಡಿ sir.
Sir, new shape ತೋರಿಸಿ ಸರ್. ಶೇಪ್ ಯಾವ ಥರ ಇದೆ ಅಂತ. ತುಂಬ ಸೈಕ್ ಶೇಪ್ ಇದೆ, ತುಂಬ ಎಕ್ಸಲೆಂಟ್ ಅಂಡ್ ಶೇಪ್ ಇದೆ. 19 ಮಾಡಲ್ ಅದನ್ನು, top end, air bag, ABS, mag, leather seat, defogger, steering ಅನ್ಕೊಂಡು ಎಲ್ಲ ಇರುವ ಗಾಡಿ. ಗಾಡಿ ಬಗ್ಗೆ ಮಾತಾಡೋದು ಏನೂ ಇಲ್ಲ. ಎಲ್ಲ ಕಂಪ್ನಿನಲ್ಲಿ ಸರ್ವಿಸ್ ಆಗಿರೋ ಗಾಡಿ. ಈ ಗಾಡಿ KA 14ದು. ಗಾಡಿ ತುಂಬ ಚೆನ್ನಾಗಿದೆ. ಇದು 7816. ಇದು ಒಂದು ತೆಗ್ಬಿಟ್ರೆ 786 ನಂಬರ್ ಅದು.
ಓಕೆ, ಡೀಟೇಲ್ಸ್ ಕೊಡಿ ಸರ್.
ಆ ಗಾಡಿ ತುಂಬ ಜಬರ್ದಸ್ತ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿರುವ 19 ಮಾಡಲ್ದು, ನ್ಯೂ ಶೇಪ್ದು. ಮಾರ್ಕೆಟ್ನಲ್ಲಿ 101% 9 ಲ್ಯಾಕ್ಸಿಂದ ಕಮ್ಮಿ ಇಲ್ಲ ಸರ್. 8 ಲಕ್ಷನೂ ಬೇಡ, 7 ಲಕ್ಷನೂ ಬೇಡ, 6,80,000ಕ್ಕೆ, 6,80,000ಗೆ, 6,80,000ಗೆ ಯಾವುದು ರೆನಾಲ್ಟ್ ಡಸ್ಟರ್, ಅದನ್ನು 2013 model, top end variant, new ಶೇಪ್ದು vehicle ಕೊಡೋಣ ಸರ್.
ಡೀಸೆಲ್ ಪೆಟ್ರೋಲ್ ಸರ್ ಇದು?
Petrol variant, second owner sir.
Okay, ಹಾಗೆ ನೋಡ್ತಾ ಇರೋ ನೆಕ್ಸ್ಟ್ ಕಾರಲ್ಲಿ ನಿಮಗೆ ವರ್ನಾ ಫ್ಲೂಯಿಡಿಕ್ ಇರುತ್ತೆ. ಅದನ್ನು ಕೂಡ ನಿಮಗೆ automatic transmission, petrol engine, top end ಅಂದ್ರೆ ನಿಮಗೆ SX variant ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
SX optional ಇದು. ಗಾಡಿ ತುಂಬ ಜಬರ್ದಸ್ತ್ ಇದೆ. ಆಟೋಮೆಟಿಕ್ ಎಲ್ಲ, four power steering, AC, air bag, ABS, mag, leather seat, defog, steering control ಎಲ್ಲ ಇದೆ. ರೆಡ್ ಕಲರ್ದು ತುಂಬ ಸೈಕ್ ಅಂಡ್ ಎಕ್ಸಲೆಂಟ್ ಕಂಡೀಷನ್. ಮುಂದೆದು ಶೇಪ್ ತೋರಿಸಿ ಸರ್. ಮುಂದೆದು ಹೆಡ್ಲೈಟ್ಸ್, ಗ್ರಿಲ್ಸ್ ಎಲ್ಲ ತುಂಬ ನ್ಯೂ ಶೇಪ್ ವೆಹಿಕಲ್. ಗಾಡಿ ತುಂಬ ಜಬರ್ದಸ್ತ್ ಅಂಡ್ ಸೈಕ್ ಕಂಡೀಷನ್ ಅಲ್ಲಿ ಇದೆ. 2016 ಮಾಡಲ್ದು. ಈ ಮಾಡಲ್ದು ವೆಹಿಕಲ್ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬನ್ನಿ. ಮಾರ್ಕೆಟ್ನಲ್ಲಿ ಕಮ್ಮಿ ಅಂದ್ರೆ ಎಷ್ಟು ಹೇಳ್ತಾರೆ ಹೇಳಿ? ಈ ಗಾಡಿ ಮಾರ್ಕೆಟ್ನಲ್ಲಿ 9 ಲಕ್ಷ, 8 ಲಕ್ಷ. ನಮ್ಮ ಹತ್ರ 7 ಲಕ್ಷನೂ ಬೇಡ ಸರ್, 6 ಲಕ್ಷನೂ ಬೇಡ, 5,80,000ಗೆ 16 model, new edition, new ಶೇಪ್ದು, ಅದನ್ನು ಆಟೋಮೆಟಿಕ್ SX, ಅದನ್ನು diamond cut alloy wheels, projector headlights, LED lamps ಸಮೇತ ಕೊಡ್ತೀನಿ. ಗಾಡಿ ತುಂಬ ಸೈಕ್ ಅಂಡ್ ಎಕ್ಸಲೆಂಟ್ ಕಂಡೀಷನ್ ಇದೆ.
ಹಾಗೆ ನೋಡ್ತಾ ಇದ್ರಲ್ಲ, ನೆಕ್ಸ್ಟ್ ಕಾರ್ ಬಂದು ನಿಮಗೆ ಮಾರುತಿ ಸುಜುಕಿ ಎಸ್ ಕ್ರಾಸ್ ಬರುತ್ತೆ. 1.6 litre diesel engine. ಈ ಗಾಡಿ ಕೂಡ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಇರುತ್ತೆ. ಸರ್, ಮಿಕ್ಕಿದ್ದು ಡೀಟೇಲ್ಸ್ ಕೊಡಿ ಸರ್.
ಸರ್, ಎಸ್ ಕ್ರಾಸ್ ಗಾಡಿ ತುಂಬ ಜಬರ್ದಸ್ತ್ ಇದೆ. ಡೀಸೆಲ್ ಗಾಡಿ, ಮೈಸೂರಿಂದ ತಗೊಂಡು ಬಂದಿರೋದು. ಅವಾಗ ಇವ್ರ ಆಫೀಸ್ಗೇನು ವಿಸಿಟ್ ಮಾಡಿದೆ ನನ್ನ Nimma Gamanakke ಅದು. ಅಲ್ಲಿ ಅವರು ನೋಡಿದ್ರು, ತುಂಬ ಚೆನ್ನಾಗಿದೆ ಗಾಡಿ ಅಂತ ಹೇಳಿದ್ರು. 25 ಮೈಲೇಜ್ ಬರುತ್ತೆ ಸರ್ ಗಾಡಿ. ದೊಡ್ಡ ಗಾಡಿ, ಒಂದು ಆನೆ ನೋಡಿದ್ದೀರಾ, ದೊಡ್ಡ ಆನೆ, ಆ ಥರ ಗಾಡಿ. ಗಾಡಿ ತುಂಬ ಸೈಕ್ ಅಂಡ್ ಎಕ್ಸಲೆಂಟ್ ಕಂಡೀಷನ್ ಇದೆ. ಎಲ್ಲ power window, power steering, AC, air bag, ABS ಇದೆ. ಯಾಕಂದ್ರೆ ಭಾಳ ಕಸ್ಟಮರ್ಗೆ, ಸ್ವಲ್ಪ ಕಸ್ಟಮರ್ಗೆ ಗೊತ್ತಾಗಲ್ಲ. ಸರ್, ಈ ಗಾಡಿನಲ್ಲಿ ಇದು ಇದೆ ಸರ್, ಪವರ್ ಸ್ಟೇರಿಂಗ್ ಅಂತ ಕೇಳ್ತಾರೆ. ಸರ್, ಆ ಗಾಡಿನಲ್ಲಿ ಏರ್ ಬ್ಯಾಗ್ಸ್ ಇದೆ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲ ಗಾಡಿಗೆ ಹೇಳ್ಬಿಡ್ತೀನಿ, ಯಾಕಂದ್ರೆ ಎಲ್ಲರಿಗೆ ಎಲ್ಲ ಗೊತ್ತಾಗಬೇಕು ಅಲ್ಲ, ಆ ಕಾರಣಕ್ಕೆ. ಬ್ಯಾಕ್ ವೈಪರ್ ಇದು ಸಮೇತ ಬರುತ್ತೆ. ಫುಲ್ಲಿ ಡೀಟೇಲ್ಸ್ ಸಮೇತ ಕೊಡೋದು. 16 ಮಾಡಲ್ದು ಡೀಸೆಲ್ ಗಾಡಿ, 25 ಮೈಲೇಜ್ ಬರುವ ಗಾಡಿ. ಈ ಗಾಡಿ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 8 ಲಕ್ಷ ಇದೆ, 7 ಲಕ್ಷನೂ ಬೇಡ, 6 ಲಕ್ಷಕ್ಕೆ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡ್ರೆ ಕೊಟ್ಬಿಡ್ತೀನಿ ಸರ್.
ನೆಕ್ಸ್ಟ್ ಗಾಡಿ ಏನು ನೋಡ್ತಾ ಇದ್ದೀರಾ? ಈ ಗಾಡಿ ಬಂದು ನಿಮಗೆ ಫೋರ್ಡ್ ಇಕೋ ಸ್ಪೋರ್ಟ್ಸ್ ಇರುತ್ತೆ. ಅದನ್ನು ಕೂಡ ನಿಮಗೆ ಟೈಟೇನಿಯಂ ಅಂದ್ರೆ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಆಗಿರುತ್ತೆ. ಸರ್, ಡೀಟೇಲ್ಸ್ ಕೊಡಿ ಸರ್.
ಸರ್, ಇವರು ಡೀಲರ್ ಎಲ್ಲ ಯೂಟ್ಯೂಬರಿಂದ ಪರ್ಫೆಕ್ಟ್ ಹೇಳೋದು ಪ್ರಕಾರ ಇದೆ ಅಲ್ಲ, ಪರ್ಫೆಕ್ಟ್ ಹೇಳ್ತಾರೆ. ಬೇರೆಯವರು ಸ್ವಲ್ಪ ಹಿಂದೆ ಮುಂದೆ ಫೋರ್ಡ್ಗೆ ಇದು ಹೇಳ್ಬಿಡ್ತಾರೆ, ಫಿಗೋ ಹೇಳ್ಬಿಡ್ತಾರೆ, ಫಿಗೋಗೆ ಈಕೋ ಸ್ಪೋರ್ಟ್ಸ್ ಹೇಳ್ಬಿಡ್ತಾರೆ. ಆ ಥರ ಇವ್ರು ಪರ್ಫೆಕ್ಟ್ ಹೇಳ್ತಾರೆ. ಯಾಕಂದರೆ ಫುಲ್ಲಿ ನಾಲೆಜಬಲ್ ಪರ್ಸನ್ ಇವರು. 99 ಇಯರ್ಸ್ ಆಗಬೇಕಾಗಿತ್ತು, ಇನ್ನು 25 ಇಯರ್ಸ್ನಲ್ಲಿ ಇದ್ದಾರೆ ಅವರು. ಈ ಗಾಡಿ ಫೋರ್ಡ್ ಈಕೋ ಸ್ಪೋರ್ಟ್ಸ್ ತುಂಬ ಸೈಕ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಎಲ್ಲ ಟಾಪ್ ಎಂಡ್ ಟೈಟಾನಿಯಂ ಎಲ್ಲ, four power window, power steering, AC, air bag, ABS, mag wheel, leather seat, defog ಅಷ್ಟೇ, ಕಂಟ್ರೋಲ್ ಎಲ್ಲ ಬರುತ್ತೆ. ಫೀಚರ್ಸ್ ತುಂಬ ಎಕ್ಸಲೆಂಟ್ ಕಂಡೀಷನ್ ನಲ್ಲಿದೆ ಗಾಡಿ. ಈ ಗಾಡಿ ಡೈರೆಕ್ಟ್ ಆಗಿ 4,80,000ಗೆ ಕೊಡ್ತೀನಿ. ಮಾರ್ಕೆಟ್ನಲ್ಲಿ 6.5 ಲಕ್ಷದಿಂದ 7 ಲಕ್ಷದಿಂದ ಕಮ್ಮಿ ಇಲ್ಲ. ನಮ್ಮ ಶಂಶು ಹೇಳ್ತಾರ, ಸರ್, ನಿಮ್ಮ ಶೋರೂಮ್ಗೆ ಬಂದರೆ ಒಂದು ಟೇಸ್ಟೇ ಚೇಂಜ್ ಇರುತ್ತೆ, ಮಜಾನೇ ಬರುತ್ತೆ. ಯಾಕಂದ್ರೆ ಪ್ರೈಸಿಂಗು ಚೆನ್ನಾಗಿರುತ್ತೆ, ನೀವು ಮಾತಾಡೋದು ಸ್ಟೈಲ್ನು ಬೇರೆ ಇದೆ, ನಮ್ಮ ವೀಕ್ಷಕರು ಆ ಥರ ಲೈಕ್ ಮಾಡ್ತಾರೆ. ಅದಕ್ಕೆ ಈ ಗಾಡಿ 4,80,000 ಕೊಡೋಣ ಸರ್.
ಓಕೆ, ಅದನ್ನು ಕೂಡ ಈ ಗಾಡಿ ಬಂದು ನಿಮಗೆ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಇರುತ್ತೆ. ಸಿಟಿಲಿ ಎಲ್ಲ ಓಡಾಡೋಕ್ಕೆ ನಿಮಗೆ ತುಂಬಾನೇ ಅನುಕೂಲ ಆಗುತ್ತೆ ಈ ಗಾಡಿ ತಗೊಂಡ್ರೆ.
ಸೊ ಹಾಗೆ ನೋಡ್ತಾ ಇದ್ರಲ್ಲ, ನೆಕ್ಸ್ಟ್ ಕಾರ್ ಬಂದು ನಿಮಗೆ ಮಹೀಂದ್ರ ಕ್ವಾಂಟೋ. ಯಾರೆಲ್ಲ ಒಂದು ಕಡಿಮೆ ಬಜೆಟ್ ಅಲ್ಲಿ ನಮಗೆ ಒಂದು 7 ಸೀಟರ್ ಗಾಡಿನೇ ಬೇಕು ಅಂತ ಕೇಳ್ತಿರಲ್ಲ, ಈ ಗಾಡಿ ಅವ್ರಿಗೋಸ್ಕರ. ಈ ಬಂದು ಕ್ವಾಂಟೋ E8 ಅಂದ್ರೆ ನಿಮಗೆ ಟಾಪ್ ಎಂಡ್ ವೇರಿಯಂಟ್ ಆಗಿರುತ್ತೆ. Just take and drive condition. ಸಣ್ಣ ಪುಟ್ಟ ನಿಮಗೆ ರಬ್ಬಿಂಗ್ ಪಾಲಿಶ್ ಅದು ಅದು ಬೇಕಂದ್ರೆ ಮಾಡಿಸ್ಬೋದು, ಇಲ್ಲ ಅಂದ್ರೆ ಹಾಗೆ ಓಡಿಸ್ತೀನಿ ಅಂದ್ರೂ ಕೂಡ ಪರವಾಗಿಲ್ಲ. ಗಾಡಿ ಮಾತ್ರ ತುಂಬಾನೇ ನೀಟ್ಲಿ ಬ್ಯೂಟಿಫುಲ್ ಮೇಂಟೈನ್ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, ಕ್ವಾಂಟೋ, ಮಹೀಂದ್ರ ಕ್ವಾಂಟೋ ಇದು 2013 ಮಾಡಲ್ದು. ಎಲ್ಲ ಪವರ್ ಪವರ್ ಸ್ಟೀರಿಂಗ್, AC ಎಲ್ಲ ಬರುತ್ತೆ. ಗಾಡಿ ತುಂಬ ಸೈಕ್ ಅಂಡ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ. ಈ ಗಾಡಿ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿದ್ರೆ 13 ಮಾಡಲ್ ಗಾಡಿ ಸರ್. ಮಾರ್ಕೆಟ್ನಲ್ಲಿ ಸಾಧ್ಯನೂ ಇಲ್ಲ, ಚಾನ್ಸ್ನೂ ಇಲ್ಲ ಸರ್. ಮಾರ್ಕೆಟ್ನಲ್ಲಿ ಕಮ್ಮಿ ಅಂತ ಹೋದ್ರೂ ನೀವೆಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 4 ಲಕ್ಷ ಹೇಳ್ತಾರೆ, ಕಮ್ಮಿ ಅಂದ್ರೆ 3.5. ನಮ್ಮ ಹತ್ರ ಡೈರೆಕ್ಟ್ ಆಗಿ ಬನ್ನಿ, 2.5 ಲಕ್ಷಕ್ಕೆ, 2,50,000ಗೆ, ಬರೀ 2.5 ಲಕ್ಷಕ್ಕೆ ಮಹೀಂದ್ರ ಕ್ವಾಂಟೋ 7 ಸೀಟರ್, ಅದನ್ನು 13 ಮಾಡಲ್ ಕೊಡೋಣ ಸರ್.
ಹಾಗೆ ನೋಡ್ತಾ ಇದ್ರ, ನೆಕ್ಸ್ಟ್ ಗಾಡಿ ಏನು ನೋಡ್ತಾ ಇದ್ರ, ಈ ಗಾಡಿ ಬಂದು ನಿಮಗೆ ಶವರ್ಲೆ ಕಂಪನಿ ಅವ್ರದ್ದು ಶವರ್ಲೆಟ್ ಎಂಜಾಯ್ ಅಂತ. ನಿಮಗೆ ಕಡಿಮೆ ಪ್ರೈಸಲ್ಲಿ ಒಂದು ದೊಡ್ಡ ಗಾಡಿ ಬೇಕು ಸರ್, ಮನೇಲಿ ಒಂದು 8-9 ಜನ ಇದ್ದೀವಿ ಅಂತ ಹೇಳ್ತಿರಲ್ಲ, ಈ ಗಾಡಿ ಅವ್ರಿಗೋಸ್ಕರ. KA 02 ಅಂದ್ರೆ ನಮ್ಮ ಕರ್ನಾಟಕ ರಿಜಿಸ್ಟರ್ಡ್ ಇರುತ್ತೆ. ಸರ್, ಡೀಟೇಲ್ಸ್ ಕೊಡಿ sir.
Sir, KA 02, Karnataka vehicle. ಈ ಗಾಡಿ ಮಾರ್ಕೆಟ್ನಲ್ಲಿ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ. LS vehicle ಎಲ್ಲ ಏಳೆಂಟು ಜನ ಕೂತ್ಕೊಂಡು ಹೋಗ್ಬೇಕು ಸರ್, ಒಂದು ಸ್ವಿಫ್ಟ್ ಸಿಗಲ್ಲ ಸರ್. ಆ ಪ್ರೈಸಿಂಗ್ನಲ್ಲಿ ನಾನು ಶೆವರ್ಲೆಟ್ ಎಂಜಾಯ್ ಕೊಡ್ತೀನಿ. ಅದೂ ಮೂರು ಮೂರು ಆರು ಏಳು ಎಂಟು ಜನ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು ಸರ್. ಆರಾಮಾಗಿ ಎಂಟು ಜನ ಡ್ರೈವರ್ ಸಮೇತ ಕೂತ್ಕೊಂಡು ಹೋಗ್ಬೋದು. ಈ ಗಾಡಿ 2013 ಮಾಡಲ್ದು ಎಂಜಾಯ್, ಸೆಕೆಂಡ್ ಓನರ್ದು.
Model ಕೊಡಿ ಸರ್.
ಗಾಡಿ ತುಂಬ ಸೆಕೆಂಡ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ ಸರ್. ಈ ಗಾಡಿ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 101% ಇಲ್ಲ, 102% ಅಶ್ಯೂರೆನ್ಸ್ ಮಾಡ್ತೀನಿ. ಈ ಗಾಡಿ ಈ ಪ್ರೈಸಿಂಗ್ ಕೊಡಲ್ಲ, ನಾನು ಕೊಡೋದು ಪ್ರೈಸಿಂಗ್. ಇವಾಗ ಕ್ವಾಂಟೋ 2.5 ಲಕ್ಷ ಕೊಟ್ಟೆ ಅಂದ್ರೆ ಇದನ್ನು 2.5 ಲಕ್ಷ ಕೊಡ್ತೀನಿ sir. 2 lakh 50 Petrol variant sir, 13 model, 101% assurance ಮಾಡ್ತೀನಿ.
Diesel, petrol sir?
2.5 ಲಕ್ಷ ತೊಗೊಂಡು ಬಿಟ್ಟು ತೋರಿಸ್ಬಿಡಿ ಸರ್ ಮಾರ್ಕೆಟ್ನಲ್ಲಿ.
ಹಾಗೆ ನೋಡ್ತಾ ಇರಲ್ಲ, ನೆಕ್ಸ್ಟ್ ಕಾರ್ ಬಂದು ನಿಮಗೆ ರೆನಾಲ್ಟ್ ಟ್ರೈಬರ್. ಒಂದು ಪೆಟ್ರೋಲ್ ಪ್ಲಸ್ CNG ಗಾಡಿ ಬೇಕು ಅಂತ ಕೇಳ್ತಿರಲ್ಲ, ಈ ಗಾಡಿ ಅವ್ರಿಗೋಸ್ಕರ. ಒಳ್ಳೆ ಮೈಲೇಜ್ ಕೊಡೋಂತಹ ಗಾಡಿ, ಒಳ್ಳೆ ಕಂಫರ್ಟೇಬಲ್ ಡ್ರೈವ್, ಲಾಂಗಿಂಗ್ ಎಲ್ಲಿ ಬೇಕಂದ್ರೂ ಕೂಡ ಆರಾಮಾಗಿ ಹೋಗ್ತಾ ಇರ್ಬೋದು. ದೊಡ್ಡ ಗಾಡಿ. ಡೀಟೇಲ್ಸ್ ಕೊಡಿ ಸರ್.
ಸರ್, ಇದು ಟ್ರೈಬರ್, ರೆನಾಲ್ಟ್ ಟ್ರೈಬರ್ ಗಾಡಿ ತುಂಬ ಜಬರ್ದಸ್ತ್ ಕಂಡೀಷನ್ ಇದೆ. 7 ಸೀಟರ್ ವೆಹಿಕಲ್ ಇದೂ. 2020 ಮಾಡಲ್. ಯಾವ ಮಾಡಲ್ ಹೇಳಿ? 2020 ಮಾಡಲ್ದು. ಎಲ್ಲ ಪವರ್ ಸ್ಟೀರಿಂಗ್, AC ಎಲ್ಲ ಇರುವ ಗಾಡಿ. ಈ ಗಾಡಿ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್. 101% ಅಶ್ಯೂರೆನ್ಸ್ ಮಾಡ್ತೀನಿ. 6 ಲಕ್ಷದಿಂದ ಕಮ್ಮಿ ಕೊಡಲ್ಲ ಸರ್. 6.5 ಹೇಳ್ತಾರೆ, 6 ಲಕ್ಷದಿಂದ ಕಮ್ಮಿ ಕೊಡಲ್ಲ. ನಮಗೆ 5 ಲಕ್ಷನೂ ಬೇಡ, ಬರೀ 4.5 ಲಕ್ಷಗೆ 2020 ಮಾಡಲ್ ರೆನಾಲ್ಟ್ ಟ್ರೈಬರ್ ಕೊಡ್ತೀನಿ, CNG plus petrol ಸಮೇತ.
ಸೊ ಅದೇ ತರ ನೆಕ್ಸ್ಟ್ ಗಾಡಿ ಏನು ನೋಡ್ತಾ ಇದ್ದೀರಾ, ಎಲ್ಲರದು ಫೇವ್ರೇಟ್ ಗಾಡಿ ಅಂತ ಕೂಡ ಹೇಳ್ಬೋದು. Volks wagon polo KA 02 ಅಂದ್ರೆ ಬೆಂಗಳೂರು, 04 ಅಂದ್ರೆ ಬೆಂಗಳೂರು ರಿಜಿಸ್ಟರ್ಡ್ ಆಗಿರುತ್ತೆ. ಇದ್ರ ಬಗ್ಗೆ details.
ಅದೂ ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ. ಏನ್ ಮಾಡಲ್?
20 ಪ್ಲಸ್ ಮೈಲೇಜ್ ಬರುವ ಗಾಡಿ, 15 ಮಾಡಲ್ ಗಾಡಿ.
ಓಕೆ, ಏನ್?
15 ಮಾಡಲ್, ಹೈಲೈನ್ ಟಾಪ್ ಎಂಡ್, ಎಲ್ಲ 4.2 steering, AC, air bag, ABS ಎಲ್ಲ ಬರುವ ಗಾಡಿ. ಈ ಗಾಡಿ ತುಂಬಾ ಸೈಕ್ ಅಂಡ್ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ.
ಈ ಗಾಡಿ ಡೈರೆಕ್ಟಾಗಿ ಅಲ್ಫಾಕಾಸ್ಗೆ ವಿಸಿಟ್ ಮಾಡ್ರೆ ಯಾವ ಪ್ರೈಸ್ಗೆ ಕೊಡ್ತೀನಿ ಹೇಳಿ? 15 ಮಾಡಲ್ದು ಗಾಡಿ. ಮಾರ್ಕೆಟ್ನಲ್ಲಿ ಯೋಚನೆ ಮಾಡಬೇಕು ಸರ್, ಕೂತ್ಕೊಂಡು ಯೋಚನೆ ಮಾಡಬೇಕು ಸರ್. ಈ ಗಾಡಿ ಡೈರೆಕ್ಟಾಗಿ ಅಲ್ಫಾಕಾಸ್ಗೆ ವಿಸಿಟ್ ಮಾಡಿ ಸರ್, 6 ಲಕ್ಷದಿಂದ ಕಮ್ಮಿ ಇಲ್ಲ ಮಾರ್ಕೆಟ್ನಲ್ಲಿ, 4.5 ಲಕ್ಷ ಕೊಡ್ತೀವಿ ಸರ್.
2015 ಮಾಡಲ್ಲು.
15 ಮಾಡಲ್ದು ಗಾಡಿ 4.5 ಲಕ್ಷಕ್ಕೆ 101% ಸರ್. ನೀವು ಯೂಟ್ಯೂಬರ್ ಆಗಿದ್ದೀರಾ, ಹೇಳಬೇಕು ಪ್ರೈಸಿಂಗ್ ಹೆಂಗಿದೆ ಸರ್?
ಒಳ್ಳೆ ಸರ್, ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಇದು ವೇರಿಯಂಟ್ ಯಾವುದು?
Sir, Highline top end sir ಇದು, diesel ಅದೂ 15 model, owner second owner vehicle sir.
Highline top end variant, diesel engine, 15 model. Owner ಎಷ್ಟಾಗಿದೆ sir? Second. ಗಾಡಿ ಏನು ನೋಡ್ತಾ ಇದ್ದೀರಾ? ಈ ಗಾಡಿ ಬಂದು ನಿಮಗೆ Hyundai i20 Elite version ಇರುತ್ತೆ. ಯಾರೆಲ್ಲ i20ನೇ ಬೇಕು ಅಂತ ಕೇಳ್ತೀರಲ್ಲ, ಈ ಗಾಡಿ ಅವ್ರಿಗೋಸ್ಕರ ಪೆಟ್ರೋಲ್ ಇಂಜನ್ ಆಗಿರುತ್ತೆ. ಡೀಟೇಲ್ಸ್ ಹೇಳಿ ಸರ್.
Sir, petrol engine ಆಗಿದೆ ಇದು. VTVT sports edition, sporty edition ಎಲ್ಲ four steering, AC, air bag, ABS, mag leather seat, defog statement ಬರುತ್ತೆ.
ಹ್ಮ್ ಹ್ಮ್
ಪೆಟ್ರೋಲ್ ವೇರಿಯಂಟ್, ಸೆಕೆಂಡ್ ಓನರ್ ಆಗಿರುತ್ತೆ. ಈ ಗಾಡಿ ಡೈರೆಕ್ಟ್ ಆಗಿ ಅಲ್ಫಾಕಾರ್ಸ್ಗೆ ವಿಸಿಟ್ ಮಾಡಿ ಸರ್. 6 ಲ್ಯಾಕ್ಸ್ ಮಾರ್ಕೆಟ್ನಲ್ಲಿ, ನಮ್ಮ ಹತ್ರ 5 ಲ್ಯಾಕ್ಸ್ನು ಬೇಡ, 4.5 ಲಕ್ಷ ಕೊಡ್ತೀವಿ ಸರ್. 4,50,000ಗೆ i20 Elite 15 ಮಾಡಲ್ದು ಕೊಡ್ತೀವಿ ಸರ್.
ಈಗೋ ಸ್ಪೋರ್ಟ್ಸ್ ಅಲ್ಲಿ ಒಂದು ಬ್ಲ್ಯಾಕ್ ಕಲರ್ ಅಲ್ಲಿ ಬೇಕು ಅಂತ ಕೇಳಿದಾಗ ಇದನ್ನು ಕೂಡ ಇರುತ್ತೆ.
ಮ್ಯಾನ್ಯುಯಲ್,
ಇದರಲ್ಲಿ ನಿಮಗೆ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಎಲ್ಲ ಇರುತ್ತೆ. ಪೆಟ್ರೋಲ್ ಡೀಸೆಲ್ ಸರ್ ಇದು?
ಪೆಟ್ರೋಲ್ ಮ್ಯಾನ್ಯುಯಲ್ ಸರ್ ಅದು.
ಓಕೆ, ಏನು ಮಾಡಲ್?
ಆಟೋಮೆಟಿಕ್ ತೋರಿಸಿದೆ, ಇದು ಮ್ಯಾನ್ಯುಯಲ್. ಇದು 13 ಮಾಡಲ್ದು.
ಮಾಡಲ್ ಸರ್?
ಎಲ್ಲ four power steering, AC ಎಲ್ಲ ಬರುತ್ತೆ.
ಹಾಂ,
ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ, ಸೆಕೆಂಡ್ ಓನರ್ದು.
ಓಕೆ,
ಇದೂ ಗಾಡಿ ತುಂಬಾ ಜೆನ್ಯೂನ್ ಇದೆ. ಈ ಗಾಡಿ ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಂಡು ಬಂದ್ಬಿಡಿ ಸರ್.
ಹಾಂ,
ಡೈರೆಕ್ಟ್ ಆಗಿ ಅಲ್ಫಾಕಾರ್ಸ್ಗೆ ವಿಸಿಟ್ ಮಾಡ್ರೆ ಈ ಗಾಡಿ ಎಷ್ಟಿಗೆ ಕೊಡ್ತೀನಿ ಹೇಳಿ ಡೈರೆಕ್ಟ್ ಆಗಿ?
ಹ್ಞೂ, ಎಷ್ಟು ಕೊಡ್ತೀರಾ ಸರ್?
ಮಾರ್ಕೆಟ್ನಲ್ಲಿ ಇನ್ನೂ ತನಕ ಕೊಟ್ಟಿರ್ಬಾರ್ದು ಸರ್.
ಹಾಂ
ಡೈರೆಕ್ಟ್ ಆಗಿ ಫೋನ್ ಬರ್ತಾ ಇದೆ, ಬರೀ ನಿಮಗೋಸ್ಕರ ಸೈಲೆಂಟ್ ಮಾಡ್ತಾ ಇದ್ದೀನಿ, ನಮ್ಮ ವೀಕ್ಷಕರು ಬೇಜಾರಾಗಬಾರ್ದು ಅಂತ. ಈ ಥರ ಫೋನ್ ನಮಗೆ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಹಾಂ,
ನೀವು ತಪ್ಪು ತಿಳ್ಕೊಂತೀರಾ. ಈ ಥರ ನಾವು ಬಿಸಿ ಇದ್ರೆ ವಾಟ್ಸಪ್ ಮಾಡಿ, ಟೆಕ್ಸ್ಟ್ ಮಾಡಿ ನಮಗೆ. ನಾವು ಅದ್ನಲ್ಲಿ ನಿಮಗೆ ಗಾಡಿ ಡೀಟೇಲ್ಸ್, ಲೊಕೇಶನ್ ಬೇಕಂದ್ರೆ ಲೊಕೇಶನ್, ಏನಾದರೂ ಅಪ್ಡೇಟ್ಸ್ ಬೇಕಂದ್ರೆ ಎಲ್ಲ ಅಪ್ಡೇಟ್ಸ್ ಹಾಕ್ತೀವಿ ನಾವು. ಅದು ಏನು ಬೇಜಾರು ಮಾಡ್ಕೊಂಡ್ಬೇಡಿ ಸರ್, ಫೋನ್ ತೆಗ್ದಿಲ್ಲ ಅಂತ ಕಮೆಂಟ್ನಲ್ಲಿ ಹಾಕ್ಬೇಡಿ. ಯಾಕಂದ್ರೆ ಈ ಥರ ಬಿಸಿ ಇರ್ತೀವಿ, ಇವಾಗನೂ ಬಿಸಿ ಇದ್ದೀವಿ, ನಿಮಗೋಸ್ಕರ ಬರೀ ವಿಡಿಯೋ ಮಾಡ್ತಾ ಇರೋದು, ನಮಗೋಸ್ಕರ ಅಲ್ಲ, ನಿಮಗೋಸ್ಕರ.
ಹಾಗೆ ನೋಡ್ತಾ ಇರಲ್ಲ, ನೆಕ್ಸ್ಟ್ ಕಾರ್ ಬಂದು ನಿಮಗೆ ಹ್ಯುಂಡೈ ಕ್ರೆಟಾ ಕೂಡ ಇರುತ್ತೆ ಇವ್ರ ಹತ್ರ. ಬ್ಲ್ಯಾಕ್ ಕಲರ್ ಅಲ್ಲೇ ಕ್ರೆಟಾ ನೋಡ್ತಾ ಇರೋರಿಗೆ ಈ ಗಾಡಿ ತುಂಬಾನೇ ನೀಟ್ ಮೇಂಟೈನ್ ಆಗಿರುತ್ತೆ. ಡೀಟೇಲ್ಸ್ ಕೊಡಿ sir.
Sir, Hyundai Creta 2024-25ನಲ್ಲಿ highest selling all over India ಒಳಗಡೆ ಕ್ರೇಟಾ ಸೇಲ್ ಆಗಿರೋದು.
ಹ್ಞೂ,
7,56,000 ವೆಹಿಕಲ್ ಸೇಲ್ ಆಗಿದೆ.
ಹಾಂ,
ಎಷ್ಟು? 7,56,000 vehicle sale ಆಗಿದೆ. ನಮ್ಮದು ಕೋಟಿಂಗ್ ಇದ್ದಿದ್ದು 9.5 ಲಕ್ಷ. ಆಗ ಇವಾಗ 7,56,000 ವೆಹಿಕಲ್ ಸೇಲ್ ಆಗಿದೆ ಅಲ್ಲ, ಅದಕ್ಕೆ ಗೂಗಲ್ ಓಪನ್ ಮಾಡಿ ಚೆಕ್ ಮಾಡ್ಕೊಳ್ಳಿ. 7,56,000 ಹೋಗಿದೆ ಅಲ್ಲ, ಅದಕ್ಕೆ 7,56,000ಗೆ 18 ಮಾಡಲ್ ಗಾಡಿನೇ ಕೊಡೋಣ ಕ್ರೇಟಾ.
ಏನು ಮಾಡಲ್ ಸರ್ ಇದು?
18 ಮಾಡಲ್ ಕ್ರೇಟಾ 7,56,000ಗೆ ಸರ್. ಮಾರ್ಕೆಟ್ನಲ್ಲಿ ಸಾಧ್ಯನೇ ಇಲ್ಲ ಸರ್ ಈ ಪ್ರೈಸಿಂಗ್ಗೆ.
ಡೀಸೆಲ್ ಪೆಟ್ರೋಲ್ ಇದು?
ಪೆಟ್ರೋಲ್ ವೇರಿಯಂಟ್, ಸೆಕೆಂಡ್ ಓನರ್, 68,000 ಓಡಿದೆ ಸರ್.
ಓಕೆ.